ತೀವ್ರ ಕುತೂಹಲ ಕೆರಳಿಸಿದ್ದ ಹಾವೇರಿ ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಅಭ್ಯರ್ಥಿ ಬಸವರಾಜ ಬೊಮ್ಮಾಯಿ ಗೆಲುವು ಸಾಧಿಸಿದ್ದಾರೆ ಕಾಂಗ್ರೆಸ್ ಅಭ್ಯರ್ಥಿ ಆನಂದ್ಸ್ವಾಮಿ ಗಡದೇವರ್ಮಠ್ ಅವರನ್ನು ಸಾವಿರದ ಐದುನೂರ ಹದಿಮೂರು ಮತಗಳ ಅಂತರದಿಂದ ಸೋಲಿಸುವ ಮೂಲಕ ಗೆಲುವಿನ ನಗೆ ಬೀರಿದ್ದಾರೆ ಮತ ಎಣಿಕೆಯಲ್ಲಿ ಆರಂಭದಲ್ಲಿ ಒಂದು ಕಡೆ ಹೊರತುಪಡಿಸಿದರೆ ನಂತರದಲ್ಲಿ ಮತ ಎಣಿಕೆ ಮುಗಿಯುವವರೆಗೂ ಮುನ್ನಡೆ ಕಾಯ್ದುಕೊಂಡು ಬಂದ ಬಿಜೆಪಿ ಅಭ್ಯರ್ಥಿ ಬಸವರಾಜ ಬೊಮ್ಮಾಯಿ ಅಂತಿಮವಾಗಿ ಗೆಲುವಿನ ಮಾಲೆ ತರಿಸಿದರು ಗೆಲುವಿನ ನಂತರ ಹಾವೇರಿ ನಗರದ ವಾಲ್ಮೀಕಿ ವೃತ್ತದಿಂದ ವಿಜಯೋತ್ಸವದ ಮೆರವಣಿಗೆ ನಡೆಸಿದರು ತೆರೆದ ವಾಹನದಲ್ಲಿ ನಗರದ ಸಿದ್ದಪ್ಪ ವೃತ್ತದವರೆಗೆ ವಿಜಯೋತ್ಸವ ಮೆರವಣಿಗೆ ನಡೆಸಿದರು ಬಿಜೆಪಿ ಕಾರ್ಯಕರ್ತರು ಹಾಗೂ ಬಸವರಾಜ ಬೊಮ್ಮಾಯಿ ಅವರ ಅಭಿಮಾನಿಗಳು ವಿಜಯೋತ್ಸವ ಮೆರವಣಿಗೆ ಮುಂದೆ ಪಟಾಕಿ ಸಿಡಿಸಿ ನೃತ್ಯ ಮಾಡಿ ಸಂಭ್ರಮಿಸಿದರು ಮತ ಎಣಿಕೆ ಕೇಂದ್ರದ ಬಳಿ ಆಗಮಿಸಿದ್ದ ಕಾರ್ಯಕರ್ತರೊಂದಿಗೆ ವಿಜಯೋತ್ಸವದ ಮೆರವಣಿಗೆಗೆ ಆಗಮಿಸಿದ ಬಸವರಾಜ ಬೊಮ್ಮಾಯಿ ನೆರೆದಿದ್ದ ಸಾವಿರಾರು ಕಾರ್ಯಕರ್ತರನ್ನು ಉದ್ದೇಶಿಸಿ ಮಾತನಾಡಿದರು ನಿಮ್ಮೆಲ್ಲರ ಆಶೀರ್ವಾದದಿಂದ ನಾನು ಗೆಲುವು ಸಾಧಿಸಿದ್ದೇನೆ ಹಾವೇರಿ ಲೋಕಸಭಾ ಕ್ಷೇತ್ರವನ್ನು ಒಂದು ಮಾದರಿ ಕ್ಷೇತ್ರವನ್ನಾಗಿ ಮಾಡುತ್ತೇನೆ ಜನರ ನಂಬಿಕೆಗೆ ತಕ್ಕ ಹಾಗೆ ಕೆಲಸ ಮಾಡುತ್ತೇನೆ ಎಂದು ಹೇಳಿದರು ಮಾಜಿ ಸಚಿವ ಪಾಟೀಲ್ ಸೇರಿದಂತೆ ಬಿಜೆಪಿಯ ಹಲವು ಮುಖಂಡರು ಹಾಗೂ ಸಾವಿರಾರು ಕಾರ್ಯಕರ್ತರು ವಿಜಯೋತ್ಸವದ ಮೆರವಣಿಗೆಯಲ್ಲಿ ಭಾಗವಹಿಸಿದ್ದರು ಕಟ್ಟ ಮರಳಿಯನ್ನು ಮಾಡೋಣ ಬಂಧುಗಳೇ ನಾನು ಇಷ್ಟೇ ಕಳಿಸ್ತೇನೆ ನಾವೆಲ್ಲ ಏನ್ ನಿರೀಕ್ಷೆ ಇಟ್ಟಿದ್ರಿ ನಾವೇನ್ ನಂಬಿಕೆ ಇಟ್ಟಿದ್ರಿ ಆ ನಂಬಿಕೆ ಕಟ್ಟಾಗಿ ನಾನು ಕೆಲಸವನ್ನು ಮಾಡ್ತೇನೆ ನಿಮ್ಮ ಸೇವೆಯನ್ನ ಮಾಡ್ತೀನಿ ಅಷ್ಟೇ ಅಲ್ಲ ಇವತ್ತು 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 ರಾಜ್ಯದಲ್ಲಿ ಕಾಂಗ್ರೆಸ್ ಆಡಳಿತ ಇರಬಹುದು ರಾಜ್ಯದಲ್ಲಿ ಕಾಂಗ್ರೆಸ್ ಆಡಳಿತ ಇರ್ಬೋದು ಅಂತಾರಾಡತ್ರಿ ಇರ್ಬೋದು ನಮ್ಮ ಹತ್ರ ಜನಶಕ್ತಿ ಇದೆ ನಮ್ಮ ಹತ್ರ ಜನಶಕ್ತಿ ಇದೆ ಜನಶಕ್ತಿ ಮತ್ತು ರಾಜ್ಯ ಶಕ್ತಿ ನಡುವೆ ಯಾವಾಗ ಯಾವಾಗ ಸಂಘರ್ಷ ಆಗಿದೆ ಅವಾಗ ಜನಶಕ್ತಿ ನಡೆದಿದೆ ಅದಕ್ಕಾಗಿ ಅದಕ್ಕಾಗಿ ನಾನು ಈ ಜಿಲ್ಲೆಯ ಆಡಳಿತ ಮಾಡುವಂತ ಅಧಿಕಾರಿಗಳು ನಿರ್ಭಪಡ್ತೇನೆ ಕಾನೂನಿನ ಪ್ರಕಾರ ನೀವು ಆಡಳಿತವನ್ನು ಮಾಡಿ ಪಕ್ಷದ ಸದಸ್ಯರ ಅಂತೆ ಕಾನೂನು ಕಾಯ್ದೆಯಾಗಿ ನೀವು ಆಡಳಿತವನ್ನ ಮಾಡಿದ್ವಿ ನಿಮ್ಮನ್ನು ಸುಮ್ಮನೆ ಬಿಡುವುದನ್ನು ನಮ್ಮ ಮಾತನ್ನ ವಿನಾಕಾರಣ ಅನ್ಯಾಯವಾಗಿ ನಮ್ಮ ಕಾರ್ಯಕರ್ತರ ಕೂಗಲು ಕೋಂತಾಗದಂತೆ ನಾನು ನೋಡ್ಕೊಂಡೆ ಬಂಧುಗಳೇ ನಿಮ್ಮೆಲ್ಲ ಶಕ್ತಿ ತಗೊಂಡು ನಿಮ್ಮೆಲ್ಲ ಶಕ್ತಿಯನ್ನು ತಗೊಂಡು ನಾನು ಮೋದಿಯವರಿಗೆ ಆವೇಗಿಲೆ ಲೋಕಸಭಾ ಲೋಕಸಭದ ಶಕ್ತಿಯನ್ನ ನಾನು ಕೊಡಲು ಹೇಳ್ತೇನೆ ನಿಮ್ಮೆಲ್ಲರ ಬೆಂಬಲ ಆಶೀರ್ವಾದ ಸದಾ ಕಾಲ ಹೇಳಿ ಈ ಆವರೆಗೆ ಲೋಕಸಭಾ ಕ್ಷೇತ್ರವನ್ನ ಪಾದವಿ ಕ್ಷೇತ್ರವನ್ನ ಮಾಡೋಣ ಸಮಗ್ರ ಅಭಿವೃದ್ಧಿಯನ್ನು ಮಾಡೋಣ ಮರಗಳ ಕಲ್ಯಾಣವನ್ನ ಮಾಡೋಣ ನೀವು ದಲಿತರ ಉದ್ಧಾರವನ್ನ ಮಾಡೋಣ ಹೆಣ್ಣು ಮಕ್ಕಳ ರಕ್ಷಣೆಯನ್ನ ಮಾಡೋಣ ಯುವಕರಿಗೆ ಒಳ್ಳೆಯ ಭವಿಷ್ಯವನ್ನ ಬರೆಯೋಣ ಮಂಗಳ ಮತ್ತೊಮ್ಮೆ ನಿಮಗೆ ಕೋಟಿ ಕೋಟಿ ಗಮನಗಳನ್ನ ಆವರಣದಲ್ಲಿ ಮಾಜೆಯ ಕೋಟಿ ಕೋಟಿ ಗಮನಗಳನ್ನ ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ ಹಳು ಭಾರತ್ ಪಟಾಕಿ ಭಾರತ್ ಪಟಾಕಿ ಭಾರತೀಯ ಜನತಾ ಪಕ್ಷಕ್ಕೆ ನಮ್ಮ ನೆಚ್ಚಿನಾದ ನರೇಂದ್ರ ಮೋದಿಯವ್ರಿಗೆ ನಮ್ಮ ನೆಚ್ಚಿನ ಕಂಡದ ಯಡಿಯೂರಪ್ಪನವ್ರಿಗೆ ಧನ್ಯವಾದಗಳು